Hi guys, welcome back to my ಪುಟಾಣಿ ವ್ಲಾಗ್. ಇವತ್ತು ನಿಮ್ಮನ್ನೆಲ್ಲನೂ ತಿರುಪತಿಗೆ ಒಂದು ರೌಂಡ್ ಕರ್ಕೊಂಡು ಹೋಗಿ ಬರೋಣ ಅಂತ. ಸೊ ನಾವು ಫ್ಯಾಮಿಲಿ ಎಲ್ಲರೂ ತಿರುಪತಿಗೆ ಹೊರಟಿದ್ದೀವಿ. ಗಾಡಿ ಬಂದಿದೆ, 6, 6:30 ಆಗಿರ್ಬೋದು. ನಮ್ಮ ಅಜ್ಜಿ ಪೂಜೆ ಮಾಡ್ತಾಯಿದ್ದಾರೆ. And you all know she is ಮೇಘನಾ, my sister. ಅಲ್ಲೂ ಏನೋ ರೇಗಿಸ್ತಿದ್ದಾಳೆ ನನ್ನ, ಅದಕ್ಕೆ ಅವಳನ್ನ ಮ್ಯೂಟ್ ಹಾಕ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ, ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ. ಫುಲ್ ಫನ್ ಫಿಲ್ಡ್ ಇರುತ್ತೆ. ಫ್ಯಾಮ್ಲೀಲಿ ಎಲ್ಲರೂ ಒಂದು ಆಫ್ಟರ್ ಅ ಲಾಂಗ್ ಟೈಮ್ ಒಂದು ಟ್ರಿಪ್ ಹೋಗ್ತಾ ಇರೋದು. ಸೊ ಹೇಗಿರುತ್ತೆ, ಏನೇನು ಮಾಡ್ತೀವಿ ಎಲ್ಲ ನಿಮಗೆ ತೋರಿಸ್ತೀನಿ. ಈಗ ನಾನು ನಮ್ಮ ಚಿಕ್ಕಿ ಪೂಜೆ ಮಾಡ್ತಾಯಿದ್ದೀವಿ. ಅಲ್ಲೂ ರೇಗಿಸ್ತಾಯಿದ್ರು, ಸೂರ್ಯ ಆ ಕಡೆ ಇರೋದು, ಈ ಕಡೆ ಎಲ್ಲ, ನೀವು ಈ ಕಡೆ ಮೇಲ್ ಮಾಡ್ತಾಯಿದ್ದೀರಾ ಅಂತ. ಸೊ ಹಿಂಗೆ ಸ್ಟಾರ್ಟ್ ಆಯಿತು ನಮ್ಮ ಜರ್ನಿ. ಒಬ್ಬೊಬ್ಬರೇ ಬಂದು ಇಳೀತಾ ಇದ್ದಾರೆ. ಪ್ರಿಯಾ ಬಂದಳು. ಪ್ರಿಯಾ ಆದಮೇಲೆ ಅಮ್ಮ ಅಬ್ಬಿ ಬಂದರು. ಇವರಿಬ್ಬರು ಗೊತ್ತಲ್ಲ, ಯಾವಾಗಲೂ ಲೇಟು. ಇವ್ರಿಗೆ ಯಾವಾಗಲೂ ಒನ್ ಅವರ್ ಮುಂಚೆನೇ ಹೇಳಬೇಕು. ಇಷ್ಟು 6:30ಗೆ ಬನ್ನಿ ಅಂತಂದರೆ 7:30ಗೆ ಬರ್ತಾರೆ. ಅದಕ್ಕೆ ನಾವು 5:30ಗೆ ಬನ್ನಿ ಅಂದ್ವಿ. ಆವಾಗ 6:30ಗೆ ಕರೆಕ್ಟಾಗಿ ಬಂದಿದ್ದಾರೆ. ಹಾಯ್ ಅಭಿಷೇಕ್, ಸೀಟ್ ಎಲ್ಲ ಹಿಡ್ಕೊಂಡಾಗಿದೆ. ನಿನ್ಗಿದು ನಮ್ಮ ಬ್ಯಾಗಲ್ಲಿ ಇಟ್ಟಿರೋದು ಬಿಟ್ಟು. ಏ, ಇಲ್ಲಿಂದನೇ ಹಾಕೋದು, ಅಲ್ಲಿ ಹಿಂದೆ ಜಾಗ ಇಲ್ಲ.
ಜಿಮ್ ಹೋಗೋದಕ್ಕೂ ಸಾರ್ಥಕ ಹುಡುಗ.
ಸೀಟ್ ಹಿಡ್ಕೊಂಡಿದ್ದೀವಿ, ನಿಮ್ಗೆ ಯಾವ ಸೀಟ್ ಬೇಕೋ ಆ ಸೀಟ್ ಹಿಡ್ಕೊಳ್ಳಿ. ಹೀಗೆ ನಮ್ಮ ಡೇ ಸ್ಟಾರ್ಟ್ ಆಯಿತು. ಫಸ್ಟ್ ಕಾಫಿ ಬ್ರೇಕ್ ರಜತಾದ್ರಿ ಹತ್ರ ಸ್ಟಾಪ್ ಮಾಡಿದ್ವಿ. ಕಾಫಿ ಕುಡಿಯೋರು ಕಾಫಿ, ಟೀ ಕುಡಿಯೋರು ಟೀ ತೊಗೊಂಡು ನಮ್ಮ ಡೇ ಸ್ಟಾರ್ಟ್ ಮಾಡಿದ್ವಿ. Totally it was a fun filled day. ಅಲ್ಲೇ ಬ್ರೇಕ್ಫಾಸ್ಟ್ಗೆ ಎಲ್ಲಿ ಸ್ಟಾಪ್ ಮಾಡೋಣ ಅಂತ ಮಾತಾಡಿಕೊಂಡು, ಒಬ್ರನ್ನೊಬ್ರು ರೇಗಿಸ್ಕೊಂಡು, ಕಾಫಿ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ.
ಅಮ್ಮ, ಅಲ್ಲಿ ಇಡ್ಲಿ ಕೊಡ್ಸು ಅಂತ ಕೇಳ್ತಮ್ಮ.
ರಾತ್ರಿ ಊಟ ಮಾಡಿಲ್ಲ ಕಣೆ, ಪಾಪ ಹಸಿವಿದ್ರು.
ನಾನು ದೊಡ್ಡದಾಗಿ.
ರೀ, ಮುಳ್ಬಾಗ್ಲಲ್ಲಿ ದೋಸೆ.
ಬರೀ. ಫಸ್ಟ್ ಸ್ಟಾಪ್ ಬಂದು ಮುಳ್ಬಾಗ್ಲು ಆಂಜನೇಯ ಸ್ವಾಮಿಗೆ. ರಶ್ ಇದ್ದರು, ಪ್ರಸಾದ ಕೊಡ್ತಾಯಿದ್ರಲ್ಲಿ. ಪ್ರಸಾದ ತುಂಬ ಚೆನ್ನಾಗಿತ್ತು. ಇವಾಗ ನೆನೆಸ್ಕೊಂಡ್ರು ವಾವ್ ಅನಿಸುತ್ತೆ. ಟೊಮೆಟೊ ಬಾತು, ಕೇಸರಿ ಬಾತು ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಟಿಫನ್ಗೆ ಸ್ಟಾಪ್ ಮಾಡಿದ್ದೀವಿ. ಟಿಫನ್ಗೆ ಎಲ್ಲಿ ಅಂತ ನಮ್ಮ ಚಿಕ್ಕಿ ಹೇಳಿದ್ರಲ್ಲ, ಅವ್ರು ಆರ್ಡ್ರೇ ಆರ್ಡ್ರು. ಮುಳ್ಬಾಗ್ಲು ದೋಸೆ ಹತ್ರ ಸ್ಟಾಪ್ ಮಾಡಿದ್ವಿ. ಸೊ ಈ ವಿಡಿಯೋ ನನ್ನ ತಂಗಿ ನೋಡಿದ್ರೆ ತಕ್ಷಣ ಫೋನ್ ಮಾಡ್ತಾಳೆ, ಯಾಕೆ ಇದೆಲ್ಲ ಹಾಕಿದ್ಯಾ ವೀಡಿಯೋ ಅಂತ.
Hey, I make the sound, you make the face. Ah.
ಈ ವ್ಲಾಗ್ ನಿಮಗೆ ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಅಂದ್ಕೊತೀನಿ. ನೋಡಿ, ವಿಡಿಯೋ ಫುಲ್ ಎಂಡ್ ತನಕ ನೋಡಿ, ಇನ್ನು ಮಜಾ ಇದೆ.
ಹೆಂಗಿದೆ ಮೇಘ ಮುಳಬಾಗಿಲು ದೋಸೆ?
ಸೊ ಇಲ್ಲಿಗೆ ತಿರುಪತಿ vlog part 1 end ಮಾಡಿ ಪಾರ್ಟ್ 2ಗಾಗಿ ವೇಟ್ ಮಾಡ್ತಾ ಇರಿ.
ಹೇಳೆ.
See you until bye.